ಇಲ್ವಾ? ಅದೇ ಅದಲ್ಲ.
Amazing!
ಬೇಕಾದ್ರೆ ವಿಡಿಯೋ.
ನಾವು.
ಬೋಲ್ ಹಾಕ್ಯಾರ, ಬೋಲ್ಟ್ ಕಟ್ಟ್ಯಾರ ಮುಳುಗಾಕ ಬಿಡು.
Hi guys, welcome to jog fishing YouTube channel in Karnataka.
ನೀವು ವಿಡಿಯೋ ಮಾಡ್ತಿದೆಯಾ?
ಇವರು ಯಾವ ಥರ ಬಿಸ್ಲೆರಿ ಎರಡು ಲೀಟ್ರು ಬಾಟ್ಲನ್ನು ಬಳಸಿಕೊಂಡು fish ಕ್ಯಾಚಿಂಗ್ ಮಾಡ್ತಾರೆ ನೋಡಿ ಗೈಸ್.
ಮೈದಾ ಮೈದಾ
ಇದ್ರೊಳಗಡೆ ಮೈದಾ ಹಿಟ್ಟು ಹಾಕಿದ್ದಾರೆ ಮತ್ತು ಬೋಲ್ಟ್ ಕಟ್ ಮಾಡಿದ್ದಾರೆ, ಒಂದು ಸೈಡ್ ಕಟ್ ಮಾಡಿ ನೋಡಿ ಎಸಿತಾ ಇದ್ದಾರೆ.
भाई मुझे भाई अच्छा पकड़ गए थे
ಇದು ಇದರಲ್ಲಿ ಮಡ್ಲಿ ಅಂತೇಳಿ ಒಂದು ಮೀನು ಬರುತ್ತೆ, ಸಮುದ್ರದಲ್ಲಿರುತ್ತೆ.
अच्छा सुमार पकड़ा बुझो।
ಆ ಮೀನು ಆ ಹಿಟ್ಟು ತಿನ್ಲಿಕ್ಕೆ ಬರುತ್ತೆ.
अब साफ साफ।
ಅಂದಾಗ ಕಾಡಿಗೆ ಒಳಗಡೆ ಸಿಕ್ಕಾಳುತ್ತೆ ಸಿಕ್ಕಾಕೊಳ್ಳುತ್ತೆ ಗೈಸ್. ನೋಡಿ ಯಾವ ಥರ ಸಿಗುತ್ತೆ ಅಂತೇಳಿ.
हाँ गुस्से तो भारी नहीं जाने, गुस्से तो भारी नहीं जाने माल पड़ दे।
Wait for video, okay.
ಅದು ಒಳಗಡೆ ಹೋದ್ರೆ ಗಾಲಾಡ್
ಹಿಡಿಲಲ್ಲ. ಇಲ್ವಾ? ಅದೇ ಅದಲ್ಲ.
ನೋಡಿದ್ರಲ್ಲ ಗೈಸ್ ಯಾವ ಥರ fish ಕ್ಯಾಚ್ ಮಾಡಿದ್ರು ಅಂತೇಳಿ. ನೀವು ಕೂಡ ಈ ಒಂದು ಟ್ರಿಕ್ಕನ್ನು ಟ್ರೈ ಮಾಡಿ ನೋಡಿ.
ಸ್ಯಾಲ್ರಿ ಮಾಡ್ಲಿಯಾ ಅಲ್ಲ.
ಓಕೆ ಗೈಸ್, ಏನಿಲ್ಲ, ಎರಡು ಲೀಟ್ರು ಜ್ಯೂಸ್ ಬಾಟ್ಲನ್ನು ಒಂದು ಸೈಡ್ ಕಟ್ ಮಾಡಿಬಿಟ್ಟು ಅದಕ್ಕೆ ಮೇಲ್ಗಡೆ ಒಂದು ಬೋಲ್ಟ್ ಕಟ್ಟಿ ಗೈಸ್, ಒಂದು ದಾರ ಕಟ್ಟಿ ಅದರೊಳಗಡೆ ಮೈದಾ ಹಿಟ್ಟು ಹಾಕಿ ಎಸೀರಿ. ಪಕ್ಕ ಮೀನು ಇರೋ ಜಾಗ ಆದರೆ ಪಕ್ಕ ರಿಜೆಕ್ಟ್ ಬರುತ್ತೆ. ಆದರೆ ಎಲ್ಲ ಮೀನು ಮೈದಾ ಹಿಟ್ಟು ತಿನ್ನಲ್ಲ, ನೆನ್ಪಿಟ್ಕೊಳ್ರಿ.
ಐಡಿಯಾ ಒಳ್ಳೆ ಇದಲ್ಲ, ಏನಾದ್ರೆ ಈ ಹಿಟ್ಟು ತೋರ್ಸು ಮರ್ಯಾ.
ಆ ಮೀನು ತಿನ್ನೋಂಥ ಮೀನು ಮಾತ್ರ ಅದರೊಳಗೆ ಬಂದು ಸಿಕ್ಕಾಕೊಳ್ಳುತ್ತೆ. ಓಕೆ ಟ್ರೈ
ಮೈದೆ
ಬೆಂಕಿ ಐಡಿಯಾ.
ಮಾಡಿ ನೋಡಿ.
ಇದು ಮೈದಾ ಹಿಟ್ಟಲ್ಲ,
ಓಕೆ,
ಮೈದೆ.
ಅಲ್ಲ, ನಿಮ್ ನಿಮ್ಮದೇ ಟೆಕ್ನಿಕ್ ಅಣ್ಣ ಇದು,
ಇದು ಮೈದಾ ಹಿಟ್ಟು ನೋಡಿ ಗಾಯ್ಸ್.
ಹ್ಞೂ ಆನ್ಲೈನ್ ನೋಡ್ಕೊಂಡು ಟೆಕ್ನಿಕ್ ಮಾಡ್ದೆ.
ನಿಮ್ಮದೇ ಟೆಕ್ನಿಕಾ?
ಅದೇ ಆನ್ಲೈನ್ ಹಣದು ಯೂಟ್ಯೂಬೆಲ್ಲ ಸುಮಾರು ಇರ್ತದೆ ನೋಡಿದೆ ನಾನು.
ಹೌದಾ?
ಆನ್ಲೈನ್ ನೋಡ್ಕೊಂಡು ಫಸ್ಟ್ ಗಾಲ ಹಾಕ್ತೀವಿ.
ಹಾಂ, ಹೌದಾ? ಹಾಂ.
ಗಾಲ ಹಾಕೊಂಡು
ಹಣ ದೊಡ್ಡದು ಬರೋದಿಲ್ಲ ಇದು, ಒಂದು ಎರಡು ಮೂರು ಪೀಸಿಂದು.
ಬರ್ತದೆ. ಏಳು ಕೆ ಜಿ ಬಂದರೂ ಬಂತು.
ಹಾಂ
ದೊಡ್ಡದಿದ್ದರೆ ದೊಡ್ಡದು ಬರ್ತದೆ, ಸಣ್ಣದಿದ್ದರೆ ಸಣ್ಣ ಬರ್ತದೆ.
ಇದಕ್ಕೆ ಒಂದು ಕೆ ಜಿ ಹೋಗೋದಿಲ್ಲ, ಒಂದು ಮೂರು ನಾಲ್ಕು ಪೀಸ್ ಅಷ್ಟೇ ಇದು ಹೋಗೋದು.
ಅದು ದೊಡ್ಡ ಬಾಟ್ಲಿ, ಎರಡು ಲೀಟರ್ ಬಾಟ್ಲಿ.
ಹಾಂ ಅದು ಬಂತು ನೋಡಿ.
ಹೌದು,
ಅದು ಮೈದಾ ಹಿಟ್ಟು ತಿಂತದಲ್ಲ ಅದು ಫುಲ್ಲು.
ಮೈದೆ ಐತೆ, ಇದೆ ಮೈದೆ ಇದೆ.
ಹಾಂ ಐಡಿಯಾ ಚೆನ್ನಾಗಿ ಉಂಟು ಬಿಡ್ರೆ.
ಇವತ್ತು ಎಂಟಲ್ಲ, ನಾ ನಿನ್ನೆ ಮೊನ್ನೆ ಎಲ್ಲ ಗನ್ನ ಹಿಡ್ದಾರೆ, ಸಿಕ್ಕಾಬಿಡಿ.
ಸಿಕ್ಕಾಪಟ್ಟೆ ಹಿಡಿದಾರಲ್ಲ.
ಮೊನ್ನೆ ಮೊನ್ನೆ ಬಂದು ದೊಡ್ಡ ಸೈಜ್
ನೀ ಹೇಳ. ಇಲ್ಲಿ ನೋಡಿ
ಹ್ಞೂ
ಅಣ್ಣ,
ಗಾಯ್ಸ್, ಇದು ಮಡ್ಲಿ
ಹ್ಞೂ ಹೌದಾ?
ಮೊನ್ನೆ ಬಂದು ದೊಡ್ಡ ಸೈಜ್. ಹ್ಞೂ, ಎರಡು ಲೀಟ್ರ್ ಬಾಟ್ಲಿ ಹಾಕಿದ್ದು.
ಹಾಂ,
ಬಾಟಿ ನೋಡ್ತಾ ಎರಡು ಲೀಟ್ರದಲ್ಲ.
ಅಂದರೆ ಮೊದಲೇ ಸಣ್ಣ ಮೊದಲೇ ಬಂತ ಮುಖ ದೊಡ್ಡ ಮೊದಲೇ ಬಂದೇ ಬರ್ತದೆ.
ಹಾಂ,
ಅದಕ್ಕೆ ಒಳ ಒಳ ಹಾಕಿದ ನಂತರ ವಾಪಸ್ ತಿರ್ಲಿಕ್ಕೆ ಆಗೋದಿಲ್ಲ ಏನೋ.
ಇಲ್ಲ ಇಲ್ಲ,
ವಾಪಸ್ ಇರುತ್ತೆ.
ಹಾಂ
ಅದು ಮಕ ಆ್ಯಕ್ಚುಲಿ ಬಾಟ್ಲಿ ಕಡೆ ಮಾಡ್ತಿದ್ದಿಲ್ಲ, ಒಳಗಡೆ ಮಾಡ್ತಿದ್ದಿಲ್ಲ, ರಿವರ್ಸ್ ಬರ್ಕಾಗಲ್ಲ, ಅದಕ್ಕೆ ಜಾಮ್ ಆಗ್ಬಿಡ್ತಿದೆ ಬಾಟ್ಲಿ ಹೊಡ್ಕೊಂಡು.
ಹ್ಞೂ ಓಕೆ.
ಬಾಟ್ಲಿಗೆ ತೋಟೆ ಉಂಟದು ಅಣ್ಣ, ಬಾಟ್ಲಿಗೆ ತೋಟೆ ಉಂಟಲ್ಲ
ಹಾಂ, ಸೂಪರ್ ಸೂಪರ್ ಸೂಪರ್.
ಹಾಕ್ ಅನಂತ ಅಣ್ಣ
ಹಾಂ, ಇರಲಿ ಇರಲಿ, ಬೇಡ, ಸೂಪರ್ ಸೂಪರ್.
ಇದು ರಾಡು
ಹಾಂ ಹಾಂ ಹಾಂ
ನೋಡಿ ಗಾಯ್ಸ್, ಇದು ಮಡ್ಲಿದು.
ಇದು ಇದೆ
ಹಾಂ, ಎಸ್, ಸೂಪರ್.
ನಾವು
अब मैं एक बार कर देखो।
ಸಣ್ಣ ಸೈಜ್ ಅಣ್ಣ, ದೊಡ್ಡ ಸೈಜ್ ಬರಲಿಲ್ಲ.
ದೊಡ್ಡದು ಹೋಗ್ತಾವಲ್ಲ.
ದೊಡ್ಡದೋಗ್ತದೆ, ನಾವು ದೊಡ್ಡ ಸೈಜಿಗೆ ಬರೋದು,
ಬಾಟ್ಲಿ ಬಾಟಿ ಅಲ್ಲ ಗಬ್ಬ
ಒಂದು ಸೆಕೆಂಡ್ ಬಾಟ್ಲಿ ಕೊಡಿ, ಒಂದು ಒಂದು ಬಾಟ್ಲಿ ಹಚ್ಚಿ ಹಾಕಿ ಹಾಕಿ ನಂಗೆ ಬಾಟ್ಲಿ ಕೊಡಿ ಒಂದು ಸೆಕೆಂಡ್.
ನಾವು ದೊಡ್ಡ ಸೈಜಿಗೆ ಬರೋದಣ್ಣ.
ಓಕೆ ಗೈಸ್, ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಗೈಸ್.
ಇಲ್ಲ
Okay, thank you.
ನಾ ಮಾಡ್ತೀನಿಲ್ಲ, ನಾ ಕರ್ದು ಬಿಡೊಂದ್ಸಲಿ.
ಹ್ಞೂ ಹ್ಞೂ ಸರ್.